ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆ.ಜೆ.ಪಬ್ಲಿಕ್ ಶಾಲೆಯಲ್ಲಿ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ 15 ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭವನ್ನು ನಡೆಸಲಾಯಿತು. ಶಾಲೆಯ ಕಾರ್ಯದರ್ಶಿಗಳಾದ ಸೋಮಶೇಖರ್ ಹಾಗೂ ಪ್ರಾಂಶುಪಾಲರಾದ ಲಲಿತಾಂಬಾ ಸೋಮಶೇಖರ್ ಮಕ್ಕಳಿಗೆ ಶಾಲು ಹಾಗೂ ಹಾರ ಹಾಕಿ ಅಭಿನಂದಿಸಿದರು.
ಅದಕ್ಕೆ ಇಲ್ಲ, ಸರಿ ಮೇಡಮ್, ಓಕೆ ಓಕೆ. ಆಮೇಲೆ ಈ ಸಾರಿ
ಶಾಲೆಯ ಮುಖ್ಯ ಶಿಕ್ಷಕರಾದ ಲಲಿತಾಂಬ ಸೋಮಶೇಖರ್ ಮಾತನಾಡಿ, ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ರೇಷ್ಮಾ 615 ಅಂಕ ಪಡೆದು ಮಳವಳ್ಳಿ ತಾಲೂಕಿನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಲ್ಲದೆ ನಮ್ಮ ಶಾಲೆಗೆ ಕೀರ್ತಿ ತಂದಿರೋದು ನಮಗೆ ಸಂತಸದ ವಿಚಾರ ಎಂದರು. ನಮ್ಮ ಶಾಲೆಯ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದ್ದು, 11 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಸೇರ್ಪಡೆಯಾಗಿದ್ದಾರೆ. 9ನೇ ತರಗತಿಯಿಂದ 10ನೇ ತರಗತಿಗೆ ಪಾಸ್ ಆಗಿರುವಂತಹ ಮಕ್ಕಳು ಇದಕ್ಕಿಂತ ಇನ್ನೂ ಹೆಚ್ಚು ಅಂಕ ಗಳಿಸಿ ಅಂತ ಸಂತಸ ವ್ಯಕ್ತಪಡಿಸಿದರು.
Not an easy task. ನೀವೆಲ್ಲರೂ ಕೂಡ ತುಂಬ ಶ್ರಮವಹಿಸಿ ಮಾಡಿದ್ದೀರಾ, ಅದು ನನಗೆ ಗೊತ್ತು. ಸೊ ಇಲ್ಲಿ ಶಿಕ್ಷಕರ ಪಾತ್ರ ಕೂಡ ತುಂಬ ಇದೆ. ಎಷ್ಟು ನಿಮ್ಮ ಶಿಕ್ಷಕರು ನಿಮ್ಮ ಹಿಂದೆ ಬಿದ್ದಿದ್ರು ಅಂತ ಹೇಳಿದ್ರೆ, ಸೊ ನನ್ನ ಪ್ರಕಾರ ಅವ್ರು ಎಷ್ಟು ಮಕ್ಕಳಿಗೂ ಅಷ್ಟು ಹಿಂದೆ ಫಾಲೋ ಅಪ್ ಮಾಡ್ತಾರೋ ಇಲ್ವೋ, ನಿಮಗಳಿಗೂ ಅಷ್ಟೊಂದು ಡೆಡಿಕೇಟ್ ಆಗಿ ಫಾಲೋ ಅಪ್ ಮಾಡಿ ಹಿಂದೆ ನಿಂತಿದ್ರು. ಸೊ ವಿಕಾಸ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ, ಆಮೇಲೆ ಟೀಚಿಂಗ್ ಸ್ಟಾಫ್ಸು, ಮಧು, ಸೀಮಾ ಮ್ಯಾಮು, ಸುಮಿತ್ರ, ಎಲ್ಲರೂ ಕೂಡ, ಪುಷ್ಪ ಮ್ಯಾಮು, ಎಲ್ಲರೂ ತುಂಬಾನೇ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಮಕ್ಕಳ. ಸೊ ಇದೇ ತರ ನೀವು ಹಿಂದೆ ಬ್ಯಾಕ್ ಪುಷ್ ಇರ್ತಾರೆ PU ಹೋದಾಗ ಅಂತ ಅನ್ಕೊಳಕ್ ಹೋಗ್ಬೇಡಿ. You have to stand on your own leg. Swami Vivekananda ಅವರ ಮಾತನ್ನ ಹೇಳ್ತಾರೆ.
ಮಳವಳ್ಳಿ ತಾಲೂಕಿನಲ್ಲಿ ದ್ವಿತೀಯ ಸ್ಥಾನ ಪಡೆದಂತಹ ಕುಮಾರಿ ರೇಷ್ಮಾ ಅವರು ಮಾತನಾಡಿ, ನಾನು ಈ ಶಾಲೆಯಲ್ಲಿ ಯುಕೆಜಿಯಿಂದ ಎಸ್ಎಸ್ಎಲ್ಸಿವರೆಗೂ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ನಡೆಸಿ ಈ ಬಾರಿ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇನೆ. ನಾನು ದ್ವಿತೀಯ ಸ್ಥಾನ ಪಡೆಯೋದಕ್ಕೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರ ಪರಿಶ್ರಮ ಹೆಚ್ಚು. ಅದರಲ್ಲೂ ರಾತ್ರಿ ತರಗತಿ ನಡೆಸಿ ಯಾವುದೇ ವೇಳೆಯಲ್ಲಿ ನಮ್ಮ ಶಿಕ್ಷಕರಿಗೆ ಕರೆ ಮಾಡಿ ನನಗೆ ಗೊತ್ತಿಲ್ಲದ ವಿಚಾರವನ್ನ ತಿಳಿದುಕೊಳ್ತಾ ಇದ್ದೆ ಎಂದರು.
ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಸ್ಕೂಲಲ್ಲಿ ಹೇಳ್ಬೇಕಂದ್ರೆ ಎಲ್ಲ ಟೀಚರ್ಸು ತುಂಬ ಎನ್ಕರೇಜ್ ಆಗಿರ್ತಾರೆ. ನಾವು ಯಾವುದೋ ಒಂದು ಪ್ರಿಪರೇಟರಿಗಳು ಮಾಡಿರ್ಬೋದು, ಕಡಿಮೆ ಮಾರ್ಕ್ಸ್ ತೆಗೆದ್ರು ನಮ್ಮನ್ನ ಎನ್ಕರೇಜ್ ಮಾಡ್ತಾರೆ, ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ನಿನ್ ಕೈಲಿ ಇನ್ನೂ ಆಗುತ್ತೆ, ಇನ್ನೂ ಮಾಡೋಣ ಅಂತ ಸಪೋರ್ಟ್ ಮಾಡ್ತಾರೆ. ಮೇ ಬಿ ನಾನು ತುಂಬ ಲಕ್ಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಸ್ಕೂಲಲ್ಲಿ ನಾನು ಸ್ಟೂಡೆಂಟ್ ಆಗಿ ಓದಿದ್ದು. ಮತ್ತು ಇಲ್ಲಿ ನಮಗೆ ತುಂಬ ಸ್ಪೆಷಲ್ ಕ್ಲಾಸಸ್ಗಳೆಲ್ಲ ಮಾಡ್ತಿದ್ರು ಎಲ್ಲ ಟೀಚರ್ಸು. ಮತ್ತು ಬೇರೆ ಸ್ಕೂಲಲ್ಲಿ ನೈಟ್ ಕ್ಲಾಸ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬೇರೆ ಸ್ಕೂಲಲ್ಲಿ ಇಷ್ಟು ಟೀಚರ್ಸ್ ಸಪೋರ್ಟ್ ಆಗಿರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಸ್ಕೂಲಲ್ಲಿ ಎಲ್ಲ ಟೀಚರ್ಸು ಆಗಿದ್ದಾರೆ. ಮತ್ತು ಇಲ್ಲೆಲ್ಲ ಓದೋದಕ್ಕೆ ನಾವು ಪುಣ್ಯ, ಮತ್ತು ನೀವುಗಳು ಅಷ್ಟೇ ಈ ಸ್ಕೂಲಲ್ಲಿ ಓದೋದಕ್ಕೆ ತುಂಬ ಪುಣ್ಯನೇ ಪಟ್ಟಿರಬೇಕು. ಮತ್ತು ನಮ್ಮ ಹೆಡ್ ಮ್ಯಾಮ್, ಹೆಡ್ ಸರ್ ಆಗಿರ್ಬೋದು, ನಮ್ಗೆ ಯಾವುದೇ ಸೋರ್ಸಸ್ ಬೇಕಿದ್ರು ಕೂಡ ಅಲ್ಲೇ ನಮಗೆ ಪ್ರೊವೈಡ್ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಸೋಮಶೇಖರ್, ಪ್ರಾಂಶುಪಾಲರಾದ ಲಲಿತಾಂಬ ಸೋಮಶೇಖರ್, ಶಿವಮಣಿ, ಸುಮಿತ್ರಾ, ಪುಷ್ಪ, ವಿಕಾಸ್, ಮಧು ಹಾಗೂ ಪೋಷಕರು ಹಾಜರಿದ್ದರು.